ಸೃಷ್ಟೌ ಯಾ ಸರ್ಗರೂಪ ಜಗದವನವಿಧೌ ಪಾಲಿನೀ ಯಾಚರೌದ್ರಿ ಸಂಹಾರೇ ಚಾಪಿಯಸ್ಯ ಜಗದಿದಮಖಿಲಂ ಕ್ರೀಡನಂ ಯಾ ಪರಾಖ್ಯ. ಪಶ್ಯಂತಿ ಮಧ್ಯಮಾಥೋ ತದನು ಭಗವತಿ ವೈಖರೀವರ್ಣರೂಪ ಸಾ ಅಸ್ಮದ್ವಾಚಂ ಪ್ರಸನ್ನ ವಿಧಿಹರಿಗಿರಿಶಾ ರಾಧಿತಾಲಂಕರೋತು. ಇವತ್ತಿನ ದಿವಸ ನಮ್ಮೆಲ್ಲರನ್ನೂ ಆಶೀರ್ವಚಿಸಿ ಅನ್ಯ ಕಾರ್ಯದ ನಿಮಿತ್ತ ನಿರ್ಗಮಿಸಿದಂತಹ ಪರಮಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದಂಗಳವರಿಗೆ ಭಕ್ತಿಯಿಂದ ನಮಿಸಿ, ಎಲ್ಲೇ ಬ್ರಹ್ಮಕಲಶ ಜೀರ್ಣೋದ್ಧರಣ ಪ್ರಕ್ರಿಯೆಗಳಿದ್ದರೂ ಕೂಡ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಭಗವಂತನ ಕೈಂಕರ್ಯವೆಂಬುದಾಗಿ ತನ್ನನ್ನು ತೊಡಗಿಸಿಕೊಂಡು ಆ ಕಾರ್ಯಕ್ರಮದಲ್ಲಿ ಒಬ್ಬ ಸಾಮಾನ್ಯ ಸ್ವಯಂ ಸೇವಕನಂತೆ ತನ್ನನ್ನು ದೇವರ ಸತ್ಕಾರ್ಯಗಳಿಗೆ ಸಮರ್ಪಿಸಿಕೊಂಡಂತಹ ಯೋಗಿ ಕೌಸ್ತುಭ ಶ್ರೀ ಮಾಣಿಲ ಮೋಹನದಾಸ ಸ್ವಾಮೀಜಿಯವರಿಗೂ ಕೂಡ ವಂದಿಸಿ, ಯಾಕೆ ಕೇಳಿದರೆ ನಮ್ಮ ಈ ದೇಶದಲ್ಲಿ ಒಂದು ಮಾತಿದೆ, ಕಾಷಾಯ ದಂಡಮಾತ್ರೇಣ ಯತಿಹಿ ಪೂಜ್ಯ ನ ಸಂಶಯ. ಈ ದೇಶದಲ್ಲಿ ಎಲ್ಲರಿಗಿಂತಲೂ ಹೆಚ್ಚು ಗೌರವವನ್ನು ನಾವು ಸಮರ್ಪಿಸಬೇಕಾದಂತಹ ಒಂದು ವರ್ಗ ಇದೆ, ಅದು ಸನ್ಯಾಸವನ್ನು ಸ್ವೀಕರಿಸಿದ ವರ್ಗ ಅಂತ ಶಾಸ್ತ್ರಕಾರರ ಮಾತು. ಕಾಷಾಯವನ್ನು ದಂಡವನ್ನೂ ಧರಿಸಿದಂತಹ ವ್ಯಕ್ತಿ ನಮಗೆ ದಾರಿ ಬೀದಿಯಲ್ಲಿ ನಡೆಯುವಾಗ ಲಭ್ಯರಾದರೂ ಅವರಿಗೆ ಆ ಕ್ಷಣ ಸಾಷ್ಟಾಂಗ ಪ್ರಣಾಮವನ್ನು ನಾವು ಸಮರ್ಪಿಸಿ ಅವರನ್ನು ಅವರನ್ನು ಅತ್ಯಂತ ಎತ್ತರದ ಸ್ಥಾನದಲ್ಲಿಡಬೇಕು ಅಂತ ಈ ದೇಶದ ಸಂಸ್ಕೃತಿ ಹೇಳಿದೆ. ಆ ಕಾರಣದಿಂದ ಈ ದೇಶದ ಸಂಸ್ಕೃತಿಯನ್ನು ಗೌರವಿಸುವಂತಹ ಕಾರ್ಯವನ್ನು ನಾವು ಮಾಡಬೇಕು ಅನ್ನೋದು ಶಾಸ್ತ್ರದ ನಿಯಮ. ಅಷ್ಟೇ ಅಲ್ಲದೆ Kerala ಪೊಲೀಸ್ ಇಲಾಖೆಯಲ್ಲಿ ತನ್ನ ಕಾರ್ಯವನ್ನು ದೇವರ ಸೇವೆಯಂತೆ ಪರಿಗಣಿಸಿ ಸಮರ್ಪಿಸಿದಂತಹ ಟಿ ಪಿ ಸೆನ್ಕುಮಾರ್ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರು, ಜೊತೆಗೆ ಖ್ಯಾತ ಚಲನಚಿತ್ರ ನಟರಾದಂತಹ ಶಿವಧ್ವಜ್ ಶೆಟ್ಟಿಯವರು, ಅರಸು ಮಂಜಿಷ್ಣಾರ್ ದೇವಸ್ಥಾನದ ಕಿರಣ್ ಶೆಟ್ಟಿಯವರು ಮತ್ತು ಬೇರೆ ಬೇರೆ ಮಹನೀಯರು ಇಲ್ಲಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅರಿವಳಿಕೆ ತಜ್ಞರು, ಸಮಾಜ ಸೇವೆಯ ತನ್ನ ಆರೋಗ್ಯದ ಸೇವೆಯ ಮೂಲಕ ಸಮಾಜ ಸೇವೆಯನ್ನು ನಡೆಸುವಂತಹ ಮಹನೀಯರಿದ್ದಾರೆ. ನಿರಂಜನ ಶೆಟ್ಟಿ ಬ್ರಹ್ಮಾವರ ಅವರಿದ್ದಾರೆ. ಹೀಗೆ ಎಲ್ಲರಿಗೂ ಕೂಡ ವಂದಿಸಿ ವೇದಿಕೆಯ ಮುಂಭಾಗದಲ್ಲಿ ಇರತಕ್ಕಂತಹ ಮಹನೀಯರನ್ನೂ ವಂದಿಸಿ, ಯಾಕೆ ಕೇಳಿದರೆ ವಾದಿರಾಜರೆಂಬಂತಹ ಒಬ್ಬ ಅತ್ಯಂತ ಆ ಕಾಲದಲ್ಲೇ ಪ್ರಗತಿಪರ ಮನೋಭಾವವನ್ನು ತನ್ನ ಜೀವನದಲ್ಲಿ ರೂಢಿಸಿಕೊಂಡವರು ಒಂದು ಮಾತು ಹೇಳ್ತಾರೆ.
ಯಾವುದೇ ವಿಷಯಕ್ಕೂ ಕೂಡ ಕೇಳುವವರು ಬಹಳ ಮಂದಿ ಇದ್ದಾರೆ ಅಥವಾ ಇಲ್ಲ ಅನ್ನೋದನ್ನು ನೀವು ಯೋಚಿಸಬೇಡಿ. ಕೇಳಬಲ್ಲವರಿಂಗೆ ಪೇಳುವೆನು ಸೊಲ್ಲ. ಕೇಳುವವ ಇಬ್ಬರು ಇದ್ರೂ ಸಾಕಾಗ್ತದೆ ಹೇಳುವವರಿಗೆ. ಶ್ರದ್ಧೆಯಿಂದ ಕೇಳು ಹೇಳು ಕೇಳುಗನಿಗೆ ಹೇಳುವ ಕೆಲಸ ನಮ್ಮದು. ಅದನ್ನು ಯಾರೂ ಕೇಳಿದ್ರೂ ಕೇಳದಿದ್ರೂ ಚಿಂತಿಲ್ಲ. ಶ್ರೀಮದನಂತೇಶ್ವರ ಸ್ವಾಮಿಯು ಮತ್ತು ಮಹಾಗಣಪತಿಯು ಅವರ ಪರಿವಾರ ದೇವರು ಖಂಡಿತವಾಗಿ ನಮ್ಮ ಈ ಕೈಂಕರ್ಯವನ್ನು ಕೇಳುತ್ತಾರೆ. ಯಾಕೆ ಕೇಳಿದರೆ ಈ ಕೈಂಕರ್ಯದ ಹಿಂದೆ ಅಡಗಿದಂತಹ ಏನು ಸತ್ಸಂಕಲ್ಪ ಇದೆ ಅದು ಅವರಿಗೆ ಗೊತ್ತಿದೆ. ಹಾಗಾಗಿ ಅವರು ಈ ಸಭೆಯಲ್ಲಿ ಯಾವ ರೂಪದಲ್ಲಿರ್ತಾರೆ, ಹೇಗಿರ್ತಾರೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇದು ಅವರ ಸೇವಾ ರೂಪವಾಗಿ ಈ ಧಾರ್ಮಿಕ ಉಪನ್ಯಾಸ, ಧಾರ್ಮಿಕ ಭಾಷಣ ಅಲ್ಲ. ನೀವು ಯಾವುದೇ ಕಾರಣದಿಂದ ಧಾರ್ಮಿಕ ಭಾಷಣ ಅಂತ ಮುದ್ರಣ ಮಾಡಿದರೆ ಅದನ್ನು ಉಪನ್ಯಾಸ ಅಂತ ತಿದ್ದಿಕೊಳ್ಳಬೇಕು. ಯಾಕೆ ಧಾರ್ಮಿಕವಾದ ವಿಷಯವನ್ನು ಹೇಳುವುದು ಭಾಷಣ ಆಗುವುದಿಲ್ಲ, ರಾಜಕೀಯವಾಗಿ ಹೇಳುವುದು ಭಾಷಣವಾಗಿರ್ತದೆ. ಧಾರ್ಮಿಕವಾಗಿ ಹೇಳುವುದು ಭಗವಂತನ ಉಪಾಸನೆಗೆ ಸಮಾನವಾದದ್ದರಿಂದ ಅದು ಉಪನ್ಯಾಸವೆಂದು ಪರಿಗಣಿಸಲ್ಪಡ್ತದೆ. ಹಾಗಾಗಿ ಈ ಶ್ರೀಮದನಂತೇಶ್ವರ ಶ್ರೀ ಸಿದ್ಧಿವಿನಾಯಕ ದೇವರ ಬ್ರಹ್ಮಕಲಶ ಪುಣ್ಯೋತ್ಸವದ ಒಂದು ಪ್ರಕ್ರಿಯೆಯ ಕಾಲ ಇದು. ಹದಿನಾಲ್ಕು ವರ್ಷಗಳ ತಪಸ್ಸಿನ ಆ ಒಂದು ತಪಸ್ಸು ಸಾಕಾರಗೊಂಡು ಸಿದ್ಧಿಯಾಗುವಂತಹ ಒಂದು ಪರಮ ಪವಿತ್ರವಾದಂತಹ ಕಾಲ ಇದು. ಹದಿನಾಲ್ಕು ವರ್ಷಗಳ ಕಾಲ ಬೇರೆ ಬೇರೆ ಹಂತಗಳಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಶಾಸ್ತ್ರೀಯವಾದಂತಹ ರಚನೆಗಳ ಮೂಲಕ ದೇವರ ಗರ್ಭಗೃಹಾದಿಗಳನ್ನು ಸ್ಥಿರೀಕರಿಸುವಂತಹ ಪ್ರಕ್ರಿಯೆ, ಅದರ ಜೊತೆಗೆ ಯಕ್ಕಶ್ಚಿತ್ ಒಬ್ಬ ಜನಸಾಮಾನ್ಯನೆನಿಸಿದಂತಹ ಒಬ್ಬ ಶ್ರಮಜೀವಿಯ ಸೇವೆಯಿಂದ ಸಹಿತವಾಗಿ ಬಹಳಷ್ಟು ದೊಡ್ಡ ಮೊತ್ತದವರೆಗೆ ದಾನವನ್ನು ನೀಡಿದಂತಹ ಮಹನೀಯರವರೆಗೆ. ರಾಮಾಯಣದಲ್ಲಿ ಒಂದು ಮಾತಿದೆ, ಅತ್ಯಂತ ಸಣ್ಣ ವಯಸ್ಸಿನ ಅಂಗದಿನಿಂದ ಪ್ರಾರಂಭಿಸಿ ಅತ್ಯಂತ ಹಿರಿಯ ವಯಸ್ಸಿನ ಜಾಂಬವಂತ ಜಾಂಬವರವರೆಗೆ ಎಂತ ಒಂದು ಮಾತಿದೆ ರಾಮಾಯಣದಲ್ಲಿ. ಅತ್ಯಂತ ಕಿರಿಯ ವಯಸ್ಸಿನವ ಇಡೀ ರಾಮಾಯಣದಲ್ಲಿ ಅಂಗದ, ಅತ್ಯಂತ ಹಿರಿಯ ವಯಸ್ಸಿನವರು ಆ ಕಾಲದಲ್ಲಿ ಜಾಂಬವಂತ. ಹಾಗಾಗಿ ಯಕ್ಕಶ್ಚಿತ್ ಒಬ್ಬ ಶ್ರಮದಾನದ ಮೂಲಕ ದೇವರ ಸೇವೆಯನ್ನು ಮಾಡತಕ್ಕಂತಹ ಕರಸೇವಕನಿಂದ ಆರಂಭಿಸಿ ಬಹಳಷ್ಟು ದೊಡ್ಡ ಮೊತ್ತವನ್ನು ದೇವರ ಸೇವೆಗಾಗಿ ತಾನು ಸಮರ್ಪಿಸಿದಂತಹ ಮಹಾದಾನಿಗಳವರೆಗಿರತಕ್ಕಂತಹ ಎಲ್ಲ ವ್ಯಕ್ತಿಗಳ ಏನೆಲ್ಲ ಸೇವೆಗಳು ಬೇರೆ ಬೇರೆ ರೂಪದ ಕೈಂಕರ್ಯಗಳಿದೆ ಅದೆಲ್ಲ ಸಾಕಾರಗೊಂಡು ಶ್ರೀಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಸನ್ನಿಧಾನಕ್ಕೆ ಸಮರ್ಪಣೆಯಾಗುವಂತಹ ಪುಣ್ಯಕಾಲ ಇದು.
ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಒಂದು ಸ್ವಯಂಭೂ ಬಿಂಬ ಅಥವಾ ಒಂದು ಸ್ವಯಂಭೂ ಸನ್ನಿಧಾನ ಇರ್ತದೆ. ಆದರೆ ಮಧೂರಿನ ಶ್ರೀಮದನಂತೇಶ್ವರ ಶ್ರೀ ಮಹಾಗಣಪತಿ ದೇವರ ಎರಡೂ ಸನ್ನಿಧಾನಗಳು ಸ್ವಯಂ ಆವಿರ್ಭವಿಸಿದಂತಹ ಬಿಂಬ ಸನ್ನಿಧಾನಗಳು. ಸ್ವಯಂ ಆವಿರ್ಭವಿಸಿ ಯಾರದೋ ಒತ್ತಡಕ್ಕಾಗಿಯೋ ಯಾರನ್ನೋ ಯಾವ ಕಾರಣದಿಂದಲೋ ಸಂತೃಪ್ತಿಪಡಿಸುವುದಕ್ಕಾಗಿಯೋ ಆವಿರ್ಭಾವ ಹೊಂದಿದ ದೇವರಲ್ಲ. ತನ್ನನ್ನು ಆರಾಧಿಸ್ತೀರಿ ಅಂತ ಆದರೆ ಇಲ್ಲಿ ಬಂದು ಆರಾಧಿಸುವಂತಹ ನಿಮಗೆ ನಾವು ಅನುಗ್ರಹಿಸಬಲ್ಲೆವು ಎಂಬುದಾಗಿ ಸ್ವಯಂ ವ್ಯಕ್ತರಾದಂತಹ ಎರಡು ಮಹಾಸನ್ನಿಧಾನಗಳು, ಸನ್ನಿಹಿತವಾದಂತಹ ಮಹಾಕ್ಷೇತ್ರ ಮಧೂರು ಶ್ರೀಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರ. ಹಾಗಾಗಿ ದೇವರುಗಳು ಸ್ವಯಂ ಆವಿರ್ಭಾವವನ್ನು ಹೊಂದುವುದು ನನ್ನನ್ನು ಯಾರೋ ಪೂಜೆ ಮಾಡಲಿ, ಯಾರ ಪೂಜೆಯಿಂದಲೋ ನಾನು ಸಂತೃಪ್ತನಾಗಿ ಅವರಿಗೆ ಅನುಗ್ರಹಿಸ್ತೇನೆ ಅಂತಲ್ಲ. ನನ್ನ ಮಹತ್ವವನ್ನು ಪರಿಗಣಿಸಿದಂತಹ ಯಾರಾದರೂ ಬರುವುದಾದರೆ ಬನ್ನಿ. ರಾಮದೇವರು ಒಂದು ಮಾತನ್ನು ಹೇಳ್ತಾರೆ ತನ್ನ ಅವತಾರ ಸಮಾಪ್ತಿಯ ಕಾಲದಲ್ಲಿ. ತನ್ನ ಅವತಾರ ಪರಿಸಮಾಪ್ತಿಯಾಗ್ತಾ ಇದೆ. ಆಗ ರಾಮದೇವರು ಇಡೀ ತನ್ನ ಸೇವಕರ ಮೂಲಕ ಅಯೋಧ್ಯೆಗೆ ಡಂಗುರವನ್ನು ಸಾರಿಸ್ತಾರೆ. ಆ ಸಾರುವುದು ಏನನ್ನು? ಸಮಾಯಾತ ಸಮಾಯಾತ ಯೇ ಯೇ ಮೋಕ್ಷಪದೇಚ್ಛವಃ ಏವಂ ಆಘೋಷಯದ್ರಾಮೋ ದೂತೈಹಿ ದಿಕ್ಷು ಸಮಸ್ತಶಃ. ಸಮಾಯಾತ ಸಮಾಯಾತ, ಬನ್ನಿ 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 ಬನ್ನಿ, ಯಾರೆಲ್ಲ ಮೋಕ್ಷಾಕಾಂಕ್ಷಿಗಳು, ಯಾರಿಗೆಲ್ಲ ಮೋಕ್ಷವನ್ನು ಸೇರಬೇಕು ಅಂತ ಸದಿಚ್ಛೆ ಇದೆಯೋ ಅವರೆಲ್ಲ ನನ್ನ ಜೊತೆಗೆ ಬನ್ನಿ, ನಾನು ನಿಮ್ಮನ್ನು ಮೋಕ್ಷದತ್ತ ಕರೆದುಕೊಂಡು ಹೋಗುತ್ತೇನೆ. ಆ ಮೋಕ್ಷ ಮಾರ್ಗವನ್ನು ನನ್ನ ಜೊತೆ ನೀವು ಅವಲಂಬಿಸಿ ಮೋಕ್ಷ ಮಾರ್ಗವನ್ನು ಸರಿಯಾದ ರೀತಿ ರೀತಿಯಲ್ಲಿ ತಲುಪುವುದಕ್ಕೆ ಈ ಮೂಲಕ ಸಾಧ್ಯ ಇದೆ ಅಂತ ಜನರನ್ನು ರಾಮದೇವರು ಆ ಕಾಲದಲ್ಲಿ ಎಚ್ಚರಿಸಿದರು. ಇವತ್ತಿಗೂ ಕೂಡ ಅಯೋಧ್ಯೆಯಲ್ಲಿ ಸರಯೂ ನದಿಯಲ್ಲಿ ಒಂದು ಅಶ್ವತ್ಥ ವೃಕ್ಷ, ಆ ಅಶ್ವತ್ಥ ವೃಕ್ಷದ ಸಮೀಪ ಒಂದು ಸ್ನಾನಘಟ್ಟ. ಆ ಸ್ನಾನಘಟ್ಟದಲ್ಲಿ ರಾಮದೇವರು ಮತ್ತು ಆ ಕಾಲದಲ್ಲಿ ರಾಮದೇವರನ್ನು ಅನುಸರಿಸಿದಂತಹ ಸಮಸ್ತ ಅಯೋಧ್ಯೆಯ ಪ್ರಜಾಜನತೆ ಮೋಕ್ಷ ಮಾರ್ಗವನ್ನು ಅವಲಂಬಿಸಿದ್ದು ಅಲ್ಲಿ ಅಂತ ಇವತ್ತಿಗೂ ಅಯೋಧ್ಯೆಯಲ್ಲಿ ನಂಬಿಕೆ ಇದೆ. ಹಾಗೆಯೇ ಇಲ್ಲಿ ಅನಂತ ಶ್ರೀಮತಿ ಅನಂತೇಶ್ವರ ದೇವರು ಮತ್ತು ಮಹಾಗಣಪತಿ ದೇವರು, ಬನ್ನಿ ನಾವು ನಿಮಗೆ ಅನುಗ್ರಹಿಸ್ತೇವೆ. ಇದು ಕೇವಲ ಕಲ್ಲಲ್ಲ, ಇದು ಕಲ್ಪವೃಕ್ಷ, ಇದು ಕಲ್ಲಲ್ಲ, ಇದು ಕಾಮಧೇನು ಅಂತ ತಮ್ಮನ್ನು ಆರಾಧಿಸುವವರಿಗೆ ಅತ್ಯಂತ ಉತ್ತಮವಾದಂತಹ ಅವಕಾಶವನ್ನು ನೀಡುವುದರ ಮೂಲಕ ಈ ದೇವರುಗಳು ಇಲ್ಲಿ ತಾವು ಸ್ವಯಂ ಸನ್ನಿಧಾನವನ್ನು ಹೊಂದಿ ನಮಗೆಲ್ಲರಿಗೂ ಅನುಗ್ರಹವನ್ನು ನೀಡುತ್ತಿರುವುದು ಭಕ್ತರೆಲ್ಲರ ಅನುಭವಕ್ಕೆ ವೇದ್ಯವಾದಂತಹ ವಿಷಯ. ಅಂತಹ ಮಧೂರು ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಪ್ರಕ್ರಿಯೆ ಹದಿನಾಲ್ಕು ವರ್ಷಗಳ ಕಾಲ ನಡೆದಿದೆ. ಯಾವತ್ತೂ ಕೂಡ ಜೀರ್ಣೋದ್ಧೃತಿಂ ಸ್ಥಾಪಿತ ಮಂತ್ರಬಿಂಬ ಗೃಹಾದಿ ಜೀರ್ತೌ ಸಪದೀತಿ ಕುರಿಯಾತ್. ಜೀರ್ಣವಾದಂತಹ ದೇವಸ್ಥಾನದ ಭಾಗಗಳನ್ನು ಯಾವುದೇ ವಿಳಂಬವಿಲ್ಲದೆ, ಹಿಂದೆ ಮುಂದೆ ಆಲೋಚಿಸದೆ ತಕ್ಷಣ ಸರಿಯಾಗಿ ಶಾಸ್ತ್ರೀಯವಾದಂತಹ ರೀತಿಯಿಂದ ಅದನ್ನು ಸರಿಪಡಿಸಿ ದೇವರಿಗೆ ಸಮರ್ಪಿಸಬೇಕು ಅನ್ನೋದು ಆಗಮಶಾಸ್ತ್ರದ ಮಾತು. ಯಾವ ರೀತಿ ನಮ್ಮ ದೇಹಕ್ಕೆ ಒಂದು ಸಣ್ಣ ರೀತಿಯ ಅನಾರೋಗ್ಯ ಪ್ರಾಪ್ತಿಯಾದರೂ ನಾವು ವೈದ್ಯರನ್ನು ಆಶ್ರಯಿಸಿ ಆ ಅನಾರೋಗ್ಯವನ್ನು ದೂರೀಕರಿಸಿಕೊಳ್ಳಬೇಕೋ, ಅದೇ ರೀತಿಯಾಗಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಯಾವುದೇ ಭಾಗಗಳಲ್ಲಿ ಅದು ಜೀರ್ಣತೆಯನ್ನು ಹೊಂದಿದರೂ ಹಿಂದೆ ಮುಂದೆ ಆಲೋಚಿಸದೆ ಅದು ನಮ್ಮ ಆದ್ಯ ಕರ್ತವ್ಯವೆಂದು ಜೀರ್ಣೋದ್ಧಾರವನ್ನು ನಡೆಸಿ ದೇವರ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು ಅನ್ನೋದು ಆರ್ಷ ಪರಂಪರೆಯಿಂದ ಬಂದ ಉಪದೇಶ. ಆ ಕಾರಣದಿಂದಲೇ ಸುಸ್ತೋತ್ರ ದೇವ ಯದಿ ಸಂಪದೇ ಸ್ಯಾತ್, ನಾವು ಆರಾಧಿಸುವಂತಹ ದೇವರು, ದೇವಸ್ಥಾನ, ಗರ್ಭಗೃಹ, ಅದಕ್ಕೆ ಸಂಬಂಧಪಟ್ಟಂತಹ ಇನ್ನಿತರ ಪೂಜಾದಿ ಕೈಂಕರ್ಯಗಳು ಸರಿಯಾಗಿದ್ದಲ್ಲಿ, ಆ ದೇವರು ಸುಸ್ಥನಾಗಿದ್ದಲ್ಲಿ ಯದಿ ಸಂಪದೇ ಸ್ಯಾತ್, ಸರ್ವ ವಿಧವಾದಂತಹ ಸಂಪತ್ತನ್ನು ಆ ದೇವರು ನಮಗೆ ಅನುಗ್ರಹಿಸ್ತಾನೆ. ದೇವಸ್ಥಾನ, ದೇವರ ದೇವರ ಪೂಜಾದಿ ವಿನಿಯೋಗಗಳು, ಉತ್ಸವಾದಿ ವ್ಯವಸ್ಥೆಗಳು ಸರಿಯಾಗಿದ್ದಾಗ ದೇವರು ನಮಗೆ ಅನುಗ್ರಹಿಸ್ತಾನೆ ಅಂತ ಇದ್ದರೆ, ಶಾಸ್ತ್ರಕಾರರದು ಸರಿಯಾಗಿ ಇಲ್ಲದೇ ಇದ್ದಾಗ ದೇವರು ಅನುಗ್ರಹಿಸುವುದಿಲ್ಲ ಅಂತ ಮಾತನ್ನು ನಮಗೆ ಹೇಳುವುದೇ ಇಲ್ಲ. ಅದನ್ನು ನಮ್ಮ ಮನೋಭಾವಕ್ಕೆ, ಮನೋಧರ್ಮಕ್ಕೆ ಬಿಟ್ಟು ಬಿಡ್ತಾರೆ. ಏನದರ ಅರ್ಥ? ದೀಪವನ್ನು ಸರಿಯಾಗಿ ಹಚ್ಚಿದರೆ ಬೆಳಕಿರ್ತದೆ, ಕತ್ತಲೆ ಹೋಗು ಅಂತ ಹೇಳಬೇಕಾದ ಅಗತ್ಯತೆ ಇಲ್ಲ. ದೀಪವನ್ನು ಸರಿಯಾಗಿ ಹಚ್ಚುವುದರಿಂದ ದೀಪದ ಸಾಮರ್ಥ್ಯದಿಂದ ಕತ್ತಲೆ ತಾನಾಗಿಯೇ ಪರಿಹೃತವಾಗಿರ್ತದೆ. ದೀಪ ನಂದಿದ್ರೆ ಕತ್ತಲೆಯನ್ನು ಕರೀಬೇಕು ಅಂತಲೂ ಇಲ್ಲ, ತಾನಾಗಿಯೇ ಕತ್ತಲೆ ಅಲ್ಲಿ ಪ್ರಾಪ್ತಿಯಾಗ್ತದೆ. ಅದೇ ರೀತಿಯಾಗಿ ದೇವರು ಸರಿಯಾದ ರೀತಿಯಲ್ಲಿ ದೇವಸ್ಥಾನದಲ್ಲಿ ವ್ಯವಸ್ಥೆಗಳು ಸರಿಯಾದಂತಹ ಸಂಪ್ರದಾಯಬದ್ಧವಾದಂತಹ ರೀತಿ ನೀತಿಗಳಲ್ಲಿ ಸನ್ನಿಹಿತವಾಗಿದ್ದರೆ ಆ ದೇವರು ಸುಸ್ಥನಾಗಿ ನಮಗೆ ಸರ್ವ ವಿಧವಾದ ಸಂಪತ್ತನ್ನೂ ಅನುಗ್ರಹಿಸ್ತಾನೆ. ಸರ್ವ ವಿಧವಾದ ಸಂಪತ್ತು ಅಂತ ಹೇಳಿದರೆ ಆರ್ಥಿಕವಾದ ಒಂದೇ ಸಂಪತ್ತು ಅಂತ ಅರ್ಥ ಅಲ್ಲ. ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಅಭ್ಯುದಯವನ್ನು ಹೊಂದುವುದಕ್ಕೆ ಕಾರಣವಾಗುವಂತಹ ಉತ್ತಮ ಮನೋಭಾವಾದಿಗಳನ್ನು ಆತ ಅನುಗ್ರಹಿಸ್ತಾನೆ. ಆ ಕಾರಣದಿಂದ ಜೀರ್ಣೋದ್ಧಾರ ಪ್ರಕ್ರಿಯೆ ಅನ್ನೋದು ನಮ್ಮೆಲ್ಲರ ಹೊಣೆಗಾರಿಕೆ, ನಮ್ಮೆಲ್ಲರ ಅದು ಆದ್ಯ ಕರ್ತವ್ಯಗಳಲ್ಲಿ ಸೇರಿತ್ತು. ದೇವರಿಗೇನು ಗತಿಯಿಲ್ಲದೆ ಅವ ಇಲ್ಲಿ ಬಂದದ್ದಲ್ಲ. ದೇವೇ ಸ್ವಭಕ್ತ ಜನತಾ ಅನುಜಿಗುಕ್ಷಯ ಅರ್ಚೋಪಾಧೋ ತಥಾ ನಿಯತ ಸನ್ನಿಧಿ ಮಾಧದಾನೆ ಶ್ರೇಯ ದುರಾಸತತೆಯ ತದಪಾಸನಾರ್ಥಂ ಸಾಚೇ ನಿಮಿತ್ತಂ ಅಥ ನಿಷ್ಕೃತಿಂ ಆದಧೀತ. ಸರ್ವತ್ರ ವ್ಯಾಪಕನಾದಂತಹ ದೇವರನ್ನು ಏಕಾಗ್ರಚಿತ್ತದಿಂದ ಭಜಿಸುವುದಕ್ಕೆ ನಮಗೆ ಸಾಧ್ಯವಿಲ್ಲದೇ ಇರುವ ಕಾರಣದಿಂದ ದೇವಸ್ಥಾನದ ಪರಿಕಲ್ಪನೆಯನ್ನು ನಮ್ಮ ಹಿರಿಯರು, ಋಷಿಮುನಿಗಳು, ಮನೀಷಿಗಳು, ಜ್ಞಾನಿಗಳು ನಮಗೆ ನೀಡಿದರು. ಸರ್ವರಿಗೂ ತಾನು ಅನುಗ್ರಹಿಸಬೇಕು ಅನ್ನುವಂತಹ ದೃಷ್ಟಿಯಿಂದ ಸರ್ವಜನಹಿತಾಯ ಸರ್ವಜನ ಸುಖಾಯ, ಸರ್ವರಿಗೂ ಸುಖವಾಗಬೇಕು ಹಿತವಾಗಬೇಕು ಅನ್ನುವ ದೃಷ್ಟಿಯಿಂದ ದೇವರು ತನ್ನನ್ನು ತಾನು ಸಣ್ಣದಾಗಿಸಿಕೊಂಡು ಗರ್ಭಗೃಹ ಅನ್ನುವಂತಹ ಸೀಮಿತ ಪರಿಧಿಯಲ್ಲಿ ತಾನು ಸನ್ನಿಹಿತನಾಗಿ ಪೂಜಾದಿ ಕೈಂಕರ್ಯಗಳನ್ನು ಸ್ವೀಕರಿಸಿ ಅನುಗ್ರಹಿಸ್ತಾನೆ. ಆದ್ದರಿಂದ ದೇವಸ್ಥಾನದ ಸುವ್ಯವಸ್ಥೆ ಅನ್ನುವುದು ನಮ್ಮ ಕರ್ತವ್ಯಗಳಲ್ಲಿ ಪ್ರಧಾನವಾದಂತಹ ಕರ್ತವ್ಯವಾಗಿರ್ತದೆ. ಅಷ್ಟೇ ಅಲ್ಲದೆ ದೇವರಿಗೆ ಹನ್ನೆರಡು ವರ್ಷಗಳಿಗೊಮ್ಮೆ ಬ್ರಹ್ಮಕಲಶ ವಿಧಿಯನ್ನು ಸಮರ್ಪಿಸುವುದು ನಮಗೆ ಆಗಮಶಾಸ್ತ್ರದ ನಿಯಮ. ಗುರುಗ್ರಹ ವೃಷಭ ರಾಶಿಯಲ್ಲಿರುವಾಗ ಮಧೂರು ಶ್ರೀ ಅನಂತೇಶ್ವರ ದೇವರಲ್ಲಿ ಬ್ರಹ್ಮಕಲಶವಾಗಿದ್ದರೆ, ಗುರುಗ್ರಹ ಇನ್ನೊಮ್ಮೆ ಇಡೀ ನವ ರಾಶಿಚಕ್ರವನ್ನು ಸರಿಯಾದ ರೀತಿಯಲ್ಲಿ ಪ್ರದಕ್ಷಿಣಾಪಥದಲ್ಲಿ ದಾಟಿ ಬರುವಾಗ, ಇನ್ನೊಮ್ಮೆ ವೃಷಭ ರಾಶಿಗೆ ಬರುವಾಗ ಹನ್ನೆರಡು ವರ್ಷಗಳಾಗ್ತದೆ. ಹನ್ನೆರಡು ವರ್ಷಗಳಾಗುವಾಗ ಬ್ರಹ್ಮಕಲಶ ವಿಧಿಯನ್ನು ಪುನಃ ಸಮರ್ಪಿಸಬೇಕು ಅನ್ನುವುದು ನಿಯಮ. ಯಾಕೆ ಕೇಳಿದರೆ ಅಲ್ಲಿ ಬಿಂಬಕ್ಕೂ ಪೀಠಕ್ಕೂ ಏಕತೆಯನ್ನು ಕಲ್ಪಿಸತಕ್ಕಂತಹ ಅಷ್ಟಬಂಧವೆನ್ನುವಂತಹ ಒಂದು ವಿಶೇಷವಾದಂತಹ ರಚನೆಯನ್ನು ಸಂಯೋಜಿಸಿ ಪೀಠಕ್ಕೂ ಬಿಂಬಕ್ಕೂ ಏಕತೆಯನ್ನು ಕಲ್ಪಿಸಿ ಅಲ್ಲಿ ಯಾವುದೇ ರೀತಿಯದ್ದಾದಂತಹ ಅಶಾಸ್ತ್ರೀಯತೆ ಬರದಂತೆ ಸಂರಕ್ಷಿಸಬೇಕಾದಂತಹ ಒಂದು ವಿಧಿ ಇದೆ. ಆ ಅಷ್ಟಬಂಧದ ಅವಧಿ ಕೇವಲ ಹನ್ನೆರಡು ವರ್ಷ ಮಾತ್ರ. ಹನ್ನೆರಡು ವರ್ಷಗಳ ಯಾ ವೈದ್ಯರಿಗೆಲ್ಲ ಸರಿಯಾಗಿ ತಿಳಿದಿದೆ. ಒಂದು ಔಷಧ ಸಿದ್ಧಪಡಿಸಿ ಆದ ಮೇಲೆ ಇಷ್ಟೇ ಕಾಲದೊಳಗೆ ಅದನ್ನು ಉಪಯೋಗಿಸಬೇಕು. ಕಾಲ ಮೀರಿದ ಔಷಧ ನಮ್ಮ ರೋಗವನ್ನು ಪರಿಹರಿಸುವ ಪರಿಹರಿಸುವ ಬದಲು ರೋಗವೃದ್ಧಿಗೂ ಕಾರಣವಾಗ್ತದೆ ಅನ್ನುವುದು ಶಾಸ್ ನಮ್ಮ ನಮ್ಮ ಜೀವನದ ವ್ಯಾವಹಾರಿಕವಾದಂತಹ ನಿಯಮ. ಅದೇ ರೀತಿಯಾಗಿ ಅಷ್ಟಬಂಧವೂ ಕೂಡ ಕೇವಲ ಹನ್ನೆರಡು ವರ್ಷಗಳ ಅವಧಿಯನ್ನು ಅದು ಹೊಂದಿದೆ. ಹನ್ನೆರಡು ವರ್ಷಗಳ ಅವಧಿಯ ನಂತರವೂ ಅದು ದೃಢವಾಗಿತ್ತು ಅಂತಾದರೂ ಕೂಡ ನಿರ್ಮಾಲ್ಯ ಬುದ್ಧಿಯ ವಿಸೃಜ್ಯ, ನಿನ್ನೆ ಪೂಜೆಯಲ್ಲಿ ಉಪಯೋಗಿಸಿದಂತಹ ಪುಷ್ಪಾದಿಗಳು ನಮಗೆ ಕಾಣುವುದಕ್ಕೆ ಸುಂದರವಾಗಿ ಮಾಲಿನ್ಯರಹಿತವಾಗಿ ಬಾಡದೇ ಇದ್ದರೂ ನಿನ್ನೆ ಪೂಜಿಸಿದಂತಹ ಪುಷ್ಪಗಳು ಇವತ್ತಿನ ಪೂಜೆಯಲ್ಲಿ ಯಾವ ರೀತಿ ಉಪಯೋಗಿಸಲ್ಪಡತಕ್ಕದ್ದಲ್ಲವೋ ಅದೇ ರೀತಿಯಾಗಿ ಅಷ್ಟಬಂಧವನ್ನು ಕೂಡ ನಿರ್ಮಾಲ್ಯ ಅನ್ನುವ ದೃಷ್ಟಿಯಿಂದ, ಅದರ ಅವಧಿ ಮುಗೀತು ಅನ್ನುವ ದೃಷ್ಟಿಯಿಂದ ತೆಗೆದು ಪುನಃ ನೂತನವಾದಂತಹ ಅಷ್ಟಬಂಧವನ್ನು ಸಂಯೋಜಿಸಿ ದೇವರಿಗೆ ಬ್ರಹ್ಮಕಲಶಾಭಿಷೇಕವನ್ನು ನಾವು ನಡೆಸಬೇಕು ಅನ್ನೋದು ನಮಗೆ ಹಿರಿಯರ ನಿರ್ದೇಶನ.
ಇನ್ನು ಹನ್ನೆರಡು ವರ್ಷಗಳಿಗೆ ಬ್ರಹ್ಮಕಲಶ ಮಾತ್ರ ಮಾಡುವುದಲ್ಲ, ಇವತ್ತಿನ ದಿವಸ ನಾವು ದೇವರ ಪೂಜಾದಿ ಕೈಂಕರ್ಯಗಳಲ್ಲಿ ಹೇಳುವ ನಾನೂ ಕೂಡ ನಡೆಸಲಾಗದಿರತಕ್ಕಂತಹ ಕೆಲವು ವಿಷಯಗಳಿದೆ. ದೇವರ ಪೂಜಾದಿ ಕೈಂಕರ್ಯಗಳಲ್ಲಿ ಗುರುವಾಯೂರು ಶ್ರೀ ಕೃಷ್ಣ ದೇವಸ್ಥಾನದಲ್ಲಿ, ತಿರುಪತಿಯ ಶ್ರೀನಿವಾಸನ ಸನ್ನಿಧಾನದಲ್ಲಿ ಯಾವ ಕಾರಣದಿಂದ ನಾವು ಪುಷ್ಪಾದಿಗಳನ್ನು ತೆಗೆದುಕೊಂಡು ಹೋದರೂ ಅವರು ಸ್ವೀಕರಿಸುವುದಿಲ್ಲ. ಅವರು ಅಲ್ಲಿ ಅವರ ತೋಟದಲ್ಲೇ ಅವರ ಆ ತೋಟವನ್ನು ನಿರ್ವಹಿಸುವಂತಹ ಕೆಲಸಗಾರರಿಂದ ಸಿದ್ಧಪಟ್ಟ ಸಿದ್ಧಪಡಿಸಲ್ಪಟ್ಟಂತಹ ಪುಷ್ಪದಿಂದಲೇ ದೇವರಿಗೆ ಪೂಜಾದಿಗಳನ್ನು ನಡೆಸ್ತಾರೆ. ಯಾಕೆ ಹಾಗೊಂದು ನಿಯಮ ಇದೆ ಶಾಸ್ತ್ರದಲ್ಲಿ? ನಾವು ದೇವರಿಗೆ ಸಮರ್ಪಿಸತಕ್ಕಂತಹ ಪುಷ್ಪಾದಿಗಳು ಎಲ್ಲಿಂದ ಬಂದಿದೆ, ಯಾರಿಂದ ತರಲ್ಪಡ ತರಲ್ಪಟ್ಟಿದೆ, ಯಾವಾಗ ತರಲ್ಪಟ್ಟಿದೆ, ಹೇಗೆ ತರಲ್ಪಟ್ಟಿದೆ, ಈ ನಾಲ್ಕು ವಿಷಯಗಳನ್ನು ತಿಳಿಯದೆ ದೇವರ ಪೂಜಾದಿ ವಿಧಿಗಳಲ್ಲಿ ಉಪಯೋಗಿಸುವುದಕ್ಕಿಲ್ಲ. ಆ ಪುಷ್ಪಾದಿಗಳಿಗೆ ನಮ್ಮ ಉಸಿರು, ಬೆವರು, ಉಗುರು ಯಾವ ಕಾರಣದಿಂದಲೂ ಸ್ಪರ್ಶಿಸತಕ್ಕದ್ದಲ್ಲ. ಬಂದ್ ಹಾಗೆ ಒಂದು ವೇಳೆ ಸ್ಪರ್ಶಿಸಿದರೂ ಕೂಡ ನೀರು ಬೇಡ, ಯಾವ ಕಾರಣದಿಂದಲೂ ಕೂಡ ಅದಕ್ಕೆ ಸರಿಯಾದ ರೀತಿಯಲ್ಲಿ ಜಲಶುದ್ಧಿಯನ್ನು ಮಾಡಿ ಶಂಖೋದಕಾದಿಗಳಿಂದ ಶುದ್ಧೀಕರಿಸಿ ನಾವು ಪೂಜೆಯಲ್ಲಿ ಅದನ್ನು ಉಪಯೋಗಿಸಿ ಉಪಯೋಗಿಸಬೇಕು. ಇವತ್ತಿನ ದಿವಸ ಎಲ್ಲ ದೇವಸ್ಥಾನಗಳಲ್ಲೂ ಆ ರೀತಿಯ ನಿಯಮಬದ್ಧವಾದಂತಹ ಪುಷ್ಪವನ್ನು ನಮಗೆ ಉಪಯೋಗಿಸುವುದಕ್ಕಾಗ್ತಾ ಇಲ್ಲ. ಎಲ್ಲೋ ಮಳಿಗೆಯಿಂದ ತಂದಿರ್ತೇವೆ, ಅದು ಭಾವನಾತ್ಮಕವಾಗಿರಬೇಕು ಅಂತ ಇಲ್ಲ. ಯಾವ ತುಳಸಿ ಮಾಸಮೇಕಂತು ಬಿಲ್ವಪತ್ರಂ ತದರ್ಥಕಂ ಛತ್ತಿ ತಾಮರ ಸಪ್ತಾಹಂ ಅನ್ಯ ಪುಷ್ಪಂ ದಿನೇ ದಿನೇ. ತುಳಸಿಯನ್ನು ಕೊಯ್ದು ಒಂದು ತಿಂಗಳವರೆಗೆ ಉಪಯೋಗಿಸಬಹುದು, ಬಿಲ್ವಪತ್ರೆಯನ್ನು ಹದಿನೈದು ದಿವಸಗಳವರೆಗೆ ಉಪಯೋಗಿಸುವುದಕ್ಕೆ ಸಾಧ್ಯತೆ ಇದೆ. ನಾವು ಗುಡ್ಡೆಯಲ್ಲಿ ಸಿಗುವ ಕೇಪುಳದ ಹೂ, ಕಿಸಗಾರನ ಹೂ, ಆಮೇಲೆ ತಾವರೆ, ಅದು ಏಳು ದಿವಸಗಳಿಗೆ ಉಪಯೋಗಿಸಬಹುದು. ಉಳಿದ ಪುಷ್ಪಗಳನ್ನು ಇವತ್ತೇ ಗಿಡದಿಂದ ಕೀಳಬೇಕು, ಇವತ್ತೇ ಪೂಜೆಯಲ್ಲಿ ಉಪಯೋಗಿಸಬೇಕು. ಇವತ್ತು ಕಿತ್ತ ಪುಷ್ಪವನ್ನು ನಾಳೆ ಉಪಯೋಗಿಸುವ ಹಾಗಿಲ್ಲ ಅನ್ನುವುದು ಕೂಡ ನಿಯಮ. ಆ ರೀತಿಯಾಗಿ ಪೂಜಾದಿ ವಿನಿಯೋಗಗಳಲ್ಲಿ ಪುಷ್ಪಗಳನ್ನು ಕೂಡ ಉಪಯೋಗಿಸುವುದಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂತಹ ಸ್ಥಿತಿಯಲ್ಲಿ ಅದರಲ್ಲಿ ಬಂದಂತಹ ಮಾಲಿನ್ಯಾದಿಗಳು ದೇವರ ಬಿಂಬಕ್ಕೆ ಸ್ಪರ್ಶಿತವಾಗಿ ಬಿಂಬ ನಿಧಾನವಾಗಿ ಸಾನ್ನಿಧ್ಯ ಕ್ಷಯತೆಯನ್ನು ಹೊಂದುತ್ತದೆ. ಆ ಕಾರಣದಿಂದ ದೇವರಿಗೆ ಬೇರೆ ಬೇರೆ ರೀತಿಯಾದಂತಹ ಮಾಲಿನ್ಯಗಳು ಬರ್ತದೆ. ಉಪಯೋಗಿಸತಕ್ಕಂತಹ ಗಂಧಾದಿಗಳು, ಉಪಯೋಗಿಸತಕ್ಕಂತಹ ಇನ್ನಿತರ ಪೂಜಾದಿ ದ್ರವ್ಯಗಳು ಎಲ್ಲಿವರೆಗೆ ಕೇಳಿದರೆ ದೇವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಹಾಲನ್ನು ಕೂಡ ಉಪಯೋಗಿಸುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ನಾವು ಉಪಯೋಗಿಸುವ ಹಾಲು ಹೇಗಿರಬೇಕು ಕೇಳಿದರೆ, ಓಷಧೀನಾಂ ಮನೆ ವನೆ ತಾನ ತಾಸಾಂ ವೃಷಭಪತ್ನೀನಾಂ, ಓಷಧಿಯ ವನಗಳಲ್ಲಿ ಹಿಂದೆ ನಾವು ಗುಡ್ಡ ಕಾಡುಗಳಲ್ಲಿ ಗೋಮಾತೆಯನ್ನು ಸ್ವಚ್ಛಂದವಾಗಿ ಅದರ ಪರಿವಾರ ಜೊತೆಗೆ ಮೇಯುವುದಕ್ಕೆ ಬಿಡ್ತಾ ಇದ್ವಿ. ಅದು ಬೇರೆ ಬೇರೆ ಚಿಗುರನ್ನು ಬೇರೆ ಬೇರೆ ರೀತಿಯದ್ದಾದಂತಹ ಔಷಧಿಗಳ ಸತ್ವವುಳ್ಳಂತಹ ಗಿಡಮೂಲಿಕೆಗಳನ್ನು ಅದು ತಾನು ಆಹಾರವಾಗಿ ಸ್ವೀಕರಿಸ್ತದೆ. ಮರುದಿವಸ ಅದರ ಸತ್ಫಲ ಅದರ ಹಾಲಿನಲ್ಲಿ ತಾನಾಗಿ ಲಭ್ಯವಾಗ್ತದೆ. ಹಾಲಿಗೂ ಒಂದು ಶುದ್ಧತೆ ಇದೆ. ತಾಮ್ರದ ಪಾತ್ರೆಯನ್ನು ಶುದ್ಧೀಕರಿಸುವುದು ಸರಿಯಾದ ರೀತಿಯಲ್ಲಿ ನಾವು ಹುಣಿಸೆ ಹುಳಿಯನ್ನು ಮತ್ತು ಭಸ್ಮವನ್ನು ಹಾಕಿ ತೊಳೆಯುವುದರಿಂದ ಅದಕ್ಕೆಷ್ಟು ಮಾಲಿನ್ಯ ಬಂದರೂ ಆಗ ಅದು ಶುದ್ಧವಾಗ್ತದೆ. ಹಾಲಿಗೂ ಒಂದು ಶುದ್ಧತೆ ಇದೆ. ಹಾಲಿಗೆ ಶುದ್ಧತೆ ಮೊದಲಾಗಿ ಕರು ಅದನ್ನು ತಿನ್ನುವುದು. ಅದು ತಿನ್ನದೇ ಇದ್ದರೆ ಹಾಲಿಗೆ ಶುದ್ಧತೆಯೇ ಇರುವುದಿಲ್ಲ. ಆ ರೀತಿಯಾಗಿ ಪರಿಶುದ್ಧವಾದ ಹಾಲನ್ನು ಕೂಡ ದೇವರಿಗೆ ಸಮರ್ಪಿಸದೇ ಇರುವ ಸ್ಥಿತಿಯಲ್ಲಿ ನಾವಿರ್ತೇವೆ. ಆ ಕಾರಣದಿಂದ ಹಿರಿಯರು ಯಾವ ರೀತಿ ಸಾನ್ನಿಧ್ಯವನ್ನು ಕಟ್ಟಿ ಬೆಳೆಸಿ ನಮಗೆ ನೀಡಿದ್ದಾರೋ ಆ ರೀತಿಗೆ ಅನುಗುಣವಾಗಿ ಅದನ್ನು ಸಂರಕ್ಷಿಸುವುದಕ್ಕೆ ನಾವು ಶಕ್ತರಾಗಿಲ್ಲ ಇವತ್ತಿನ ಕಾಲದಲ್ಲಿ. ಆದ್ದರಿಂದ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಧಿ ನಿಷೇಧಗಳು ಕೂಡ ನಮ್ಮಿಂದ ಇವತ್ತು ಪಾಲನೆಯಾಗದೇ ಇರುವ ಕಾರಣದಿಂದ ನಮ್ಮ ದೇವರುಗಳ ಸಾನ್ನಿಧ್ಯವನ್ನು ರಕ್ಷಿಸಿಕೊಳ್ಳುವ ಹೊಣೆಗಾರಿಕೆ ನಮಗಿದೆ. ಸರಿಯಾದ ರೀತಿಯಲ್ಲಿ ಸಾನ್ನಿಧ್ಯವನ್ನು ರಕ್ಷಿಸಿಕೊಳ್ಳಬೇಕು. ಉತ್ತಮವಾದಂತಹ ಪೂಜಾ ವಸ್ತುಗಳನ್ನು ನಾವು ದೇವರ ಪೂಜಾದಿ ವಿನಿಯೋಗಗಳಲ್ಲಿ ಉಪಯೋಗಿಸಿಕೊಳ್ಳಬೇಕು. ದೇವರ ಸಾನ್ನಿಧ್ಯ ವೃದ್ಧಿಗಾಗಿ ನಾವು ಮನಃಪೂರ್ವಕವಾಗಿ ದೇವರನ್ನು ಸೇವಿಸಬೇಕು. ನಮ್ಮ ಎಲ್ಲ ಕೈಂಕರ್ಯಗಳಲ್ಲೂ ಕೂಡ ದೇವರ ಕುರಿತಾದಂತಹ ಪ್ರಜ್ಞೆ ಜಾಗೃತವಾಗಿರಬೇಕು. ಅಂತಹ ಹೊಣೆಗಾರಿಕೆಗಳಿದೆ. ಬ್ರಹ್ಮಕಲಶದ ಸಂದರ್ಭದಲ್ಲಿ ಬಿಂಬಶುದ್ಧಿ ಅನ್ನುವ ಪ್ರಕ್ರಿಯೆ ಆ ಕಾರಣಕ್ಕಾಗಿ ನಡೆಸಲ್ಪಡ್ತದೆ. ದೇವರ ಪೂಜಾ ವಿನಿಯೋಗಗಳಲ್ಲಿ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಬಂದಂತಹ ಅಶುದ್ಧಿಯ ನಿವೃತ್ತಿಗಾಗಿ ಬಿಂಬಶುದ್ಧಿ, ಪೂಜಾ ಕರ್ಮಗಳಲ್ಲಿ, ಪೂಜಾ ಮಂತ್ರಗಳಲ್ಲಿ, ಪೂಜಾ ವಸ್ತುಗಳಲ್ಲಿ ಬಂದಂತಹ ಅನಿಷ್ಟದ ಪರಿಹಾರಕ್ಕಾಗಿ ಶಾಂತಿ ಪ್ರಾಯಶ್ಚಿತ್ತ ಹೋಮ, ಜೊತೆಗೆ ದೇವರ ಸಾನ್ನಿಧ್ಯ ವೃದ್ಧಿಗಾಗಿ ಅಖಿಲವಾದಂತಹ ತತ್ವಮಂತ್ರಗಳಿಂದ ನಡೆಸಲ್ಪಡತಕ್ಕಂತಹ ತತ್ವಹೋಮಾದಿ ಪ್ರಕ್ರಿಯೆಗಳು ದೇವರ ಸಾನ್ನಿಧ್ಯದಲ್ಲಿ ಶ್ರೀಮತಿ ಅನಂತೇಶ್ವರ ದೇವರು, ಶ್ರೀ ಸಿದ್ಧಿವಿನಾಯಕ ದೇವರ ಮತ್ತು ಅಲ್ಲಿಯ ಉಪದೇವರ ಸನ್ನಿಧಾನಗಳಲ್ಲಿ ನಡೆಸಲ್ಪಟ್ಟು ಜೀರ್ಣೋದ್ಧಾರಗೊಂಡಂತಹ ನವೀಕೃತ ಗರ್ಭಗೃಹಗಳಲ್ಲಿ ಪರಿವಾರ ದೇವತೆಗಳ ಪ್ರತಿಷ್ಠಾ ಸಹಿತವಾದಂತಹ ಬ್ರಹ್ಮಕುಂಭಾಭಿಷೇಕ ಇಲ್ಲಿ ಸಂಪನ್ನಗೊಳ್ಳುತ್ತಾ ಇದೆ. ಅದರ ಪರಿಣಾಮವಾಗಿ ಈ ಮಧೂರಿನ ಶ್ರೀಮತಿ ಅನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ಬ್ರಹ್ಮಕಲಶಾಭಿಷೇಕ ನಡೀತಾ ಇದ್ದರೆ ಅದು ಕೇವಲ ಮಧೂರಿಗೋ Kerala ಕ್ಕೋ ಕಾಸರಗೋಡಿಗೋ ಮಾತ್ರ ಪರ್ಯಾಪ್ತವಾದುದಲ್ಲ. ನಮ್ಮ ಯಾರಾಲಾವಾಶ ಅಕ್ಷರದಲ್ಲಿ ಮೊದಲು ಬರುವುದು ವಾ ಅಕ್ಷರ, ಆಮೇಲೆ ಶಾ ಅಕ್ಷರ, ಆಮೇಲೆ ಹ ಅಕ್ಷರ. ವಾ ಅನ್ನುವಂತಹ ಅಕ್ಷರ ದೇವಶಬ್ದವನ್ನು ಪ್ರತಿನಿಧೀಕರಿಸಿದರೆ ಮತ್ತೆ ಬರತಕ್ಕಂತಹ ಶಾ ಅಕ್ಷರ ದೇಶವನ್ನು ಪ್ರತಿನಿಧೀಕರಿಸ್ತದೆ, ಆಮೇಲೆ ಬರುವ ಅಕ್ಷರ ದೇಹವನ್ನು ಪ್ರತಿನಿಧೀಕರಿಸ್ತದೆ. ಸರಿಯಾದ ರೀತಿಯಲ್ಲಿ ದೇವಧರ್ಮದ ಪರಿಪಾಲನೆಯಾದರೆ ಅದರಿಂದ ಸಂತೃಪ್ತನಾದಂತಹ ದೇವರು ದೇಶವನ್ನು ರಕ್ಷಿಸ್ತಾನೆ.
ದೇಶವನ್ನು ರಕ್ಷಿಸಿದಂತಹ ದೇವರು ದೇಹಧಾರಿಗಳಾದಂತಹ ನಮ್ಮಂತಹ ಸಾಮಾನ್ಯರನ್ನೂ ರಕ್ಷಿಸ್ತಾನೆ ಅಂತ ಅದರ ಅರ್ಥ. ಹಾಗಾಗಿ ದೇವಧರ್ಮದ ಪರಿಪಾಲನೆಯ ಪರಿಣಾಮವಾಗಿ, ಇಲ್ಲಿ ನಡೆಸಲ್ಪಡತಕ್ಕಂತಹ ಬ್ರಹ್ಮಕಲಶೋತ್ಸವದ ಪರಿಣಾಮವಾಗಿ, ಮೂಡಪ್ಪ ಸೇವೆಯ ಸತ್ಫಲವಾಗಿ ಇಡೀ ದೇಶಕ್ಕೆ ಅದರಿಂದ ಖಂಡಿತವಾಗಿಯೂ ಅಭ್ಯುದಯ ಸಿದ್ಧಿಸ್ತದೆ. ನಾಡದ್ದಿನ ದಿನ ದೇವರಿಗೆ ಬ್ರಹ್ಮಕಲಶಾಭಿಷೇಕವನ್ನು ಮಾಡಿ ತಂತ್ರಿಗಳು ದೇವರಲ್ಲಿ ಭಕ್ತಿ ಶ್ರದ್ಧೆಯಿಂದ ಪ್ರಸನ್ನ ಕಾಲದಲ್ಲಿ ಪ್ರಾರ್ಥಿಸ್ತಾರೆ. ಲೋಕಾನುಗ್ರಹೇತ್ವರ್ಥಂ ಸ್ಥಿರೀಭವ ಸುಖಾಯನಃ. ಎಲ್ಲರಿಗೂ ಅನುಗ್ರಹಿಸುವುದಕ್ಕಾಗಿ ಸಾಮಾನ್ಯರಿಂದ ಪ್ರಾರಂಭಿಸಿ ಮಹಾನ್ ಸಾಧಕರವರೆಗೆ ಎಲ್ಲರ ಅನುಗ್ರಹಕ್ಕಾಗಿ ನೀನಿಲ್ಲಿ ಸನ್ನಿಹಿತನಾಗಿರಬೇಕು. ಸಾನ್ನಿಧ್ಯಂಚ ತಥಾ ದೇವ ಪ್ರತ್ಯಹಂ ಪರಿವರ್ಧಯ. ನಿನ್ನ ಸಾನ್ನಿಧ್ಯವನ್ನು ನೀವು ನೀನು ಪೂಜಾದಿ ಕೈಂಕರ್ಯಗಳಿಂದ ಸಂತೃಪ್ತನಾಗಿ ಅವಿರುದ್ಧ ಸ್ಥಿತಿಯ ಮಾರ್ಗದಲ್ಲಿ ಮುನ್ನಡೆಸಬೇಕು. ಮಾಭೂ ಪ್ರಜಾ ವಿರೋಧೋಸ್ಮಿನ್ ಯಜಮಾನ ಸಮೃದ್ಧತಾಂ. ಯಾವ ಕಾರಣದಲ್ಲೂ ಈ ದೇಶ ದೇವ್ ಈ ಸನ್ನಿಧಾನದ ಭಕ್ತರಲ್ಲಿ ಪರಸ್ಪರ ವಿರೋಧಗಳು ಮತಭೇದಗಳು ಬರದೇ ಇರಲಿ. ಯಜಮಾನ ಸಮೃದ್ಧತ. ಯಾರೆಲ್ಲ ತಮ್ಮ ಕೈಂಕರ್ಯವನ್ನು ಭಕ್ತಿ ಶ್ರದ್ಧೆಯಿಂದ ಕಾಯೇನ ವಾಚ ಮನಸ ಸಮರ್ಪಿಸಿದ್ದಾರೋ ಅವರೆಲ್ಲರಿಗೂ ಕೂಡ ಸಮೃದ್ಧತೆ ನಿನ್ನ ಅನುಗ್ರಹದಿಂದ ಪ್ರಾಪ್ತಿಯಾಗಬೇಕು. ಸಭೂಪಾಲಂ ತಥಾ ರಾಜ್ಯಂ ಸರ್ವೋಪದ್ರವ ವರ್ಜಿತಂ. ರಾಜನಿಂದ ಸಹಿತವಾದಂತಹ ನಮ್ಮ ಈ ದೇಶವನ್ನು ನೀನು ನಿರಂತರವಾಗಿ ರಕ್ಷಿಸಿ ಅನುಗ್ರಹಿಸಬೇಕು. ಕ್ಷೇಮೇಣ ವೃದ್ಧಿ ಮತುಲಾಂ ಸುಖಂ ಅಕ್ಷಯ್ಯಮಶ್ನುತಾಂ. ಎಲ್ಲರಿಗೂ ಯೋಗವನ್ನು ಕ್ಷೇಮವನ್ನು, ಯೋಗ ಕ್ಷೇಮ ಅನ್ನುವ ಎರಡು ಶಬ್ದ ಒಟ್ಟಿಗೆ ಬರ್ತದೆ. ಯೋಗ ಅಂತ ಹೇಳಿದರೆ ನಮಗೆ ಜೀವನದಲ್ಲಿ ಬರದೇ ಇರತಕ್ಕಂತಹ ಉತ್ತಮ ಸ್ಥಿತಿ ಬಂದರೆ ಅದಕ್ಕೆ ಯೋಗ. ಪ್ರಾಪ್ತಸ್ಯ ಯೋಗಸ್ಯ ನಿರಂತರಂ ಪರಿಪಾಲನಂ ಕ್ಷೇಮ. ನಮಗೇನು ಉತ್ತಮ ಸ್ಥಿತಿ ಬಂತು ಅದು ನಿರಂತರವಾಗಿ ನಮ್ಮ ಜೀವನದಲ್ಲಿ ಅನುಭವಿಸುವುದಕ್ಕೆ ಲಭ್ಯವಾದರೆ ಅದಕ್ಕೆ ಕ್ಷೇಮ ಅಂತ ಹೆಸರು. ಹಾಗೆ ಕ್ಷೇಮೇಣ ವೃದ್ಧಿ ಮತುಲಾಂ ಸುಖಂ ಅಕ್ಷಯ್ಯಮಶ್ನುತಾಂ. ಏರಿ ಎಲ್ಲರಿಗೂ ಕ್ಷೇಮವನ್ನು ಅಕ್ಷಯ್ಯವಾದಂತಹ ಸುಖವನ್ನೂ ನೀನು ಅನುಗ್ರಹಿಸಬೇಕು. ಪೂಜಾಂಗ್ರಹಾಣ ಸತತಂ ಮಾಮುದ್ಧರ ನಮೋಸ್ತುತೆ. ಪೂಜಾದಿ ಕೈಂಕರ್ಯಗಳಿಂದ ಸಂತೃಪ್ತನಾದಂತಹ ನೀನು ನಮ್ಮೆಲ್ಲರನ್ನು ಅವಿರುದ್ಧ ಮಾರ್ಗದಲ್ಲಿ ಮುನ್ನಡೆಸಬೇಕು. ಯಾವತ್ತು ಸೂರ್ಯಶ್ಚ ಚಂದ್ರಶ್ಚ ಯಾವತ್ತಿಷ್ಠತಿ ಮೇದಿನಿ. ಎಲ್ಲಿಯವರೆಗೆ ಸೂರ್ಯಚಂದ್ರರ ಚಲನಶೀಲತೆ ಇರ್ತದೋ, ಎಲ್ಲಿಯವರೆಗೆ ಈ ಭೂಮಿಯ ಅಸ್ತಿತ್ವ ಇರ್ತದೋ, ತಾವತ್ವಯ ತ್ರಿಲೋಕೇಶ ಸ್ಥಾತವ್ಯಮಿಹ ಸರ್ವದ. ಅಲ್ಲಿಯವರೆಗೆ ಈ ಕ್ಷೇತ್ರದಲ್ಲಿ ನೀನು ಸನ್ನಿಹಿತನಾಗಿ ಅನುಗ್ರಹಿಸಬೇಕು. ಸರ್ವಮಂತ್ರಾತ್ಮಕೋ ದೇವ ಲೋಕಾನುಗ್ರಹಕಾಂಕ್ಷೆಯ. ಸರ್ವಮಂತ್ರಾತ್ಮಕನಾದಂತಹ ನೀನು ಎಲ್ಲ ಭಕ್ತರಿಗೆ ಅನುಗ್ರಹಿಸುವ ಉದ್ದೇಶದಿಂದ ಸಾನ್ನಿಧ್ಯಂ ಕುರು ಸರ್ವದ, ಇಲ್ಲಿ ನಿರಂತರವಾದ ಸಾನ್ನಿಧ್ಯವನ್ನು ಹೊಂದಬೇಕು, ನಮ್ಮ ಅಪರಾಧಗಳನ್ನು ಕ್ಷಮಿಸಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಬ್ರಹ್ಮಕಲಶಕ್ಕೆ ಸಂಬಂಧಪಟ್ಟಂತಹ ಸಮಸ್ತ ಕೈಂಕರ್ಯಗಳನ್ನು, ಜೀರ್ಣೋದ್ಧಾರ ಪ್ರಕ್ರಿಯೆಯನ್ನು ದೇವರಿಗೆ ಸಮರ್ಪಿಸುವ ಮೂಲಕ ಆ ಒಂದು ಸತ್ಕರ್ಮ ಸಂಪನ್ನಗೊಳ್ತಾ ಇದೆ.
ಮಾಯಿಪ್ಪಾಡಿ ಅರಸರಿಂದ ವಿಶೇಷವಾದಂತಹ ಯೋಗದಾನಗಳು ಬೇರೆ ಬೇರೆ ಭಕ್ತರಿಂದ, ಬೇರೆ ಬೇರೆ ಮಹನೀಯರಿಂದ ಯೋಗದಾನಗಳು ಪ್ರಾಪ್ತಿಯಾಗುವುದರ ಮೂಲಕ ಇಲ್ಲಿಯ ಕರಸೇವಕರನ್ನು ನಾನು ಅಭಿನಂದಿಸಲೇಬೇಕು. ತಮ್ಮ ಅವಶ್ಯಕತೆಗಳಿದ್ದರೂ ಕೂಡ ಅದನ್ನೆಲ್ಲ ಬದಿಗಿರಿಸಿ ಇದೊಂದು ಸನ್ನಿವೇಶದಲ್ಲಿ ನಾವು ಅನಂತೇಶ್ವರ ದೇವರ ಮತ್ತು ಮಹಾಗಣಪತಿ ದೇವರ ಸೇವೆಯನ್ನು ನಡೆಸಿ ನಮ್ಮ ಜೀವನದ ಜೀವನವನ್ನು ಪಾವನತೆಯತ್ತ ಕೊಂಡೊಯ್ಯುವುದಕ್ಕೆ ಪ್ರಯತ್ನಿಸ್ತೇವೆ ಅಂತ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಅಹರ್ನಿಶಿ ರಾತ್ರಿ ಹಗಲು ಕರಸೇವಕರಿಲ್ಲಿ ದುಡಿದಿದ್ದೀರಿ. ನಿಮಗೆ ಕೊಡುವುದಕ್ಕಿರಲಿಲ್ಲದಿದ್ದರೂ ಒಳ್ಳೆಯ ಮನೋಭಾವದಿಂದ ಆ ಮ ಶ್ರೀ ಅನಂತೇಶ್ವರ ದೇವರ ಸೇವೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡ ನಿಮಗೆ ಎಲ್ಲ ರೀತಿಯಿಂದಲೂ ದೇವರ ಅನುಗ್ರಹ ಪ್ರಾಪ್ತಿಯಾಗಲಿ. ನಿಮಗೆ ನಾನು ಒಬ್ಬ ಧಾರ್ಮಿಕನಾಗಿ ಈ ಒಂದು ಸತ್ಕರ್ಮದಲ್ಲಿ ಭಾಗವಹಿಸಿದಂತಹ ನಿಮ್ಮೆಲ್ಲರನ್ನೂ ತಲೆಬಾಗಿ ನಾನು ಅಭಿನಂದಿಸ್ತೇನೆ, ಅಭಿವಂದಿಸ್ತೇನೆ. ಇಂತಹ ಒಂದು ಸತ್ಕಾರ್ಯ ಇಲ್ಲಿ ಪ್ರಾರಂಭವಾಗುವ ಕಾರಣದಿಂದ ಈ ಬೇರೆ ಬೇರೆ ರೀತಿಯ ಹಂತಗಳಲ್ಲಿ, ಬೇರೆ ಬೇರೆ ಮುಖಗಳಲ್ಲಿ ಬಹಳಷ್ಟು ಮಂದಿ ಸೇವಾ ಮನೋಭಾವವನ್ನು ಪ್ರದರ್ಶಿಸಿದ್ದಾರೆ. ಸರ್ವರಿಗೂ ಶ್ರೇಯಸ್ಸು ಸಿದ್ಧಿಸಲಿ. ನಮ್ಮ ದೇಶಕ್ಕೆ ಕಾಲಕಾಲಕ್ಕೆ ಮಳೆ ಬಂದು ಭಯೋತ್ಪಾದಕರಿಂದ ನಮ್ಮ ದೇಶ ಸುರಕ್ಷಿತವಾಗುವಂತೆ ದೇವನು ಅನುಗ್ರಹಿಸಿ ನಮ್ಮ ದೇಶ ಧಾರ್ಮಿಕತೆಯಿಂದ ಕಂಗೊಳಿಸುವಂತೆ ಶ್ರೀಮದನಂತೇಶ್ವರ ದೇವರು, ಶ್ರೀ ಸಿದ್ಧಿವಿನಾಯಕ ದೇವರು ಅನುಗ್ರಹಿಸಲಿ. ಸುಮಾರು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ವರ್ಷಗಳ ಕೆಳಗಿನ ಬ್ರಹ್ಮಕಲಶೋತ್ಸವದಲ್ಲಿ ಮತ್ತು ಮೂಡಪ್ಪ ಸೇವೆಯಲ್ಲಿ ಭಾಗವಹಿಸಿದ ಅನುಭವ ನನಗೂ ಇದೆ. ಪರಮ ಪೂಜ್ಯ ಪೂಜ್ಯ ಹರಿಕೃಷ್ಣತಂತ್ರಿಗಳ ಜೊತೆಗೆ ಆಗಮಿಸಿ ಈ ಕೈಂಕರ್ಯದಲ್ಲಿ ಭಾಗವಹಿಸಿದ ನೆನಪುಗಳು ಬಹಳಷ್ಟು ಕಾಡುತ್ತಿವೆ. ಈ ಇಪ್ಪತ್ತೆರಡು ವರ್ಷಗಳಲ್ಲಿ ಬ್ರಹ್ಮಕಲಶ ಪುಣ್ಯೋತ್ಸವ ನಡೆಯದೇ ಇದ್ದರೂ ಇನ್ನು ಮುಂದೆ ಈ ಬಾರಿ ನಡೆದಂತಹ ಈ ಸತ್ಕರ್ಮದ ಫಲವಾಗಿ ಸರಿಯಾಗಿ ಹನ್ನೆರಡು ವರ್ಷಗಳಿಗೊಮ್ಮೆ ಬ್ರಹ್ಮಕಲಶ ಪುಣ್ಯೋತ್ಸವವನ್ನು ನಡೆಸುವ ಸುಯೋಗ್ಯತೆ ಇದಕ್ಕೆ ಸಂಬಂಧಪಟ್ಟವರಿಗೆ ಲಭಿಸಲಿ ಅಂತ ಪ್ರಾರ್ಥಿಸ್ತಾ, ನನಗೆ ಬೇರೆ ನಮ್ಮ ದೇವಸ್ಥಾನದಲ್ಲಿ ನಡೆಯುವ ಧಾರ್ಮಿಕ ಕಾರ್ಯ ಕಾರ್ಯಕ್ರಮಗಳ ನಿಮಿತ್ತ ಮುಂದುವರಿಯುವುದಕ್ಕೆ ಅಗತ್ಯತೆ ಇದೆ. ವೇದಿಕೆಯಲ್ಲಿದ್ದ ಮಹನೀಯರು, ವೇದಿಕೆಯ ಮುಂಭಾಗದಲ್ಲಿದ್ದ ಮಹನೀಯರು ನನ್ನನ್ನು ಯಾವ ಕಾರಣದಿಂದಲೂ ಆಕ್ಷೇಪಿಸಿದ ಆಕ್ಷೇಪಿಸದೆ ನನಗೆ ಮುಂದುವರಿಯುವುದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಹೇಳ್ತಾ, ತಮ್ಮ ಹೃದಯದಲ್ಲಿ ಸನ್ನಿಹಿತನಾದಂತಹ ಶ್ರೀಮದನಂತೇಶ್ವರ ಸಿದ್ಧಿವಿನಾಯಕ ದೇವರಿಗೆ ನನ್ನ ಈ ಉಪನ್ಯಾಸವನ್ನು ಸಮರ್ಪಿಸ್ತಾ ವಿರಮಿಸ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.